First match R C B ಇವತ್ತು. ಜೈ ಆರ್ ಸಿ ಬಿ. ನಾವ್ ಅನ್ಕೊಂಡಿದ ತರಾನೇ ಆರ್ ಸಿ ಬಿ ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡಿದ್ದಾರೆ. ಆರ್ ಸಿ ಬಿ ಬ್ಯಾಟಿಂಗ್ ಹೆಂಗಿತ್ತು ಅಂದ್ರೆ ನಮ್ ಖುಷಿ ಕೊಡೋ ತರನೇ ನಾಲ್ಕು ಓವರ್ ಚೆನ್ನಾಗಿ ಚಚ್ಚಿದ್ರು ಸಿ ಎಸ್ ಕೆ ಬೌಲರ್ಸ್ ನ. ಸಖತ್ತಾಗಿ ಮಜಾ ಕೊಟ್ರು. ಮ್ಯಾಚ್ ಏನೋ ಚೆನ್ನಾಗಿ ಹೋಗ್ತಾ ಇತ್ತು, ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ. ಐದನೇ ಓವರ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಬಿದ್ದೋದ್ವು. ಮತ್ತೆ ಹನ್ನೆರಡು ಓವರ್ ಗಂಟ ಸ್ಕೋರೇ ಹೋಗಿಲ್ಲ. ಮತ್ತೆ ಹನ್ನೆರಡು ಓವರ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಬಿದ್ದೋಯ್ತು. ಹನ್ನೆರಡು ಓವರ್ ಆದ್ಮೇಲೆ ಎಂತ ಜೊತೆ ಆಟ ಬಂತು ಗುರು, ದಿನೇಶ್ ಕಾರ್ತಿಕ್ ಅನುಜ್ ರಾವತ್ದು. ಸಿ ಎಸ್ ಕೆ ಬೌಲರ್ ನ ಚಚ್ಚುತ್ತಾ ಹೋದ್ರು, ನಾನ್ ಸ್ಟಾಪ್ ಆಗಿ ಚಚ್ಚುತ್ತಾ ಹೋದ್ರು. ಅನುಜ್ ರಾವತ್ ಮತ್ತೆ ದಿನೇಶ್ ಕಾರ್ತಿಕ್ ಐವತ್ ಬಾಲ್ ಅಲ್ಲಿ ತೊಂಬತ್ತೈದು ರನ್ ಪಾರ್ಟ್ನರ್ಶಿಪ್ ಆಡಿದ್ರು. ಆದ್ರಿಂದ ಆರ್ ಸಿ ಬಿ ನೂರ ಎಪ್ಪತ್ತ್ ಮೂರ್ ರನ್ ಗಳಿಸಕಾಯ್ತು.
ಅಣ್ಣ, ಈ I P L ಯಾರಣ್ಣ ಫಸ್ಟ್ ಫೋರ್ ಹೊಡೆದಿದ್ದು?
ಏ ಅಷ್ಟ್ ಮಾತ್ರ ಗೊತ್ತಿಲ್ಲ ನಮಗ, ನಮ್ಮ ಆರ್ ಸಿ ಬಿ ಅವನು ಫಾಫ್ ಡುಪ್ಲೆಸಿಸ್.
ಹೌದಾ ಅಣ್ಣ?
ಹಾ ಮಗ, ಅದೇ ತರ ಫಸ್ಟ್ ಸಿಕ್ಸ್ ಯಾರೋ ಹೊಡೆದಿದ್ಯಾ I P L ಅಲ್ಲಿ?
ನಾ ನಮ್ಮ ಬಾಸು ಲೆಜೆಂಡು ವಿರಾಟ್ ಕೊಹ್ಲಿ ಅವ್ರು ಹೊಡೆದಿದ್ದಣ್ಣ ಫಸ್ಟ್ ಸಿಕ್ಸ್.
ಕರೆಕ್ಟ್ ಮಗ.
ಪಿ ಎಲ್ ಅಲ್ಲಿ ಫಸ್ಟ್ ವಿಕೆಟ್ ಯಾರಣ್ಣ ತಗೊಂಡಿದ್ದು?
ಇವನ್ ಮಗ ಬಾಂಗ್ಲಾದೇಶ್ ಟೀಮ್ ಅವನು ಮುಸ್ತಫಿಜುರ್ ರೆಹಮಾನ್ ಬಂದು ವಿಕೆಟ್ ತಗೊಂಡ್ಬಿಟ್ಟು ಮಗ ಅವನು.
ಅದು ಯಾರ್ದಣ್ಣ ತಗೊಂಡಿದ್ದು ವಿಕೆಟು?
ಫಾಫ್ ಡುಪ್ಲೆಸಿಸ್ ಮಗ. ಆಹಾ, ಎಂತ ಬೌಲರ್ ಸಿಕ್ಬಿಟ್ಟ ಗುರು ನಮ್ಮ ಆರ್ ಸಿ ಬಿಗೆ ಅಂತಾನೆ. ಬೇಡ ಅಂದ್ರೂ wide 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 extra ಹಾಕೊಡ್ತಾ ಇದ್ದಾನೆ ಗುರು. ಅದೇ ತರ ಫೋರು ಸಿಕ್ಸ್ ಫೋರು ಸಿಕ್ಸ್ ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ದಂಗಿದ್ದಾನೆ ಗುರು ಅವನು. ನೂರ ಎಪ್ಪತ್ತ್ ಮೂರ್ ರನ್ ಕಾರಣ ಆದ ಅನುಜ್ ರಾವತ್ ಮತ್ತೆ ದಿನೇಶ್ ಕಾರ್ತಿಕ್ ಒಳ್ಳೆ ಜೊತೆ ಆಟ ಆಡಿದ್ರು. ಮಾಸ್ಟರ್ ಮೈಂಡ್ ಧೋನಿ ಅವ್ರದ್ದು ಏನ್ ಮಾಸ್ಟರ್ ಪ್ಲಾನ್ ಗೊತ್ತಿಲ್ಲ, ಸೈಲೆಂಟ್ ಆಗೇ ಇದ್ರು. ಕಾದ್ ನೋಡೋಣ ಏನ್ ಕಾದಿಕ್ ಏನ್ ಈ ತರ ನಮ್ ಟ್ವಿಸ್ಟ್ ಏನ್ ಇಕ್ಕಿದಾರ ನೋಡ್ಬೇಕು. ಬ್ಯಾಟಿಂಗ್ ಅಲ್ಲಿ ಅನುಜ್ ರಾವತ್ ದಿನೇಶ್ ಕಾರ್ತಿಕ್ ಕಮಾಲ್ ಮಾಡಿದ್ರು. ಅದೇ ತರ ಬೌಲಿಂಗ್ ಅಲ್ಲಿ ನಮ್ ಸಿರಾಜ್ ಅವರು ಕಮಾಲ್ ಮಾಡ್ತಾರೆ ಕಾದ್ ನೋಡೋಣ. ಫಸ್ಟ್ ದಿನ first match R C B versus C S K ಎಷ್ಟು ಜನ ಲೈವ್ ನೋಡ್ತಾ ಇದ್ರು ಗೊತ್ತಾ? ಇಪ್ಪತ್ತೊಂದು ಪಾಯಿಂಟ್ ಎಂಟು ಕೋಟಿ ಜನ ಲೈವ್ ನೋಡ್ತಾ ಇದ್ರು. ತುಂಬಾ ಖುಷಿ ಆಯ್ತು. First match R C B versus C S K ಅಂದ್ರೆ ಈ ತರ ಅಲ್ಲ ಫೈಟ್ ಇರ್ಬೇಕು.